ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ಸ್ ವೀಕ್ಷಕರಿಗೆ ಧನ್ಯವಾದಗಳು. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ತೆಂಕನಹಳ್ಳಿ ಗ್ರಾಮದಲ್ಲಿ ಮಾಡಿರ್ತಕ್ಕಂಥ ಹೈಟೆಕ್ ಕುರಿ ಫಾರಂನ ಒಂದು ದೃಶ್ಯವನ್ನು ನಿಮಗೆ ಪ್ರಸಾರ ಮಾಡ್ತಿದ್ದೇನೆ. ನಾವು ಯಾವುದೇ ಒಂದು ಕೆಲಸ ಪ್ರಾರಂಭಿಸುವಾಗ ಆ ಭಗವಂತನ ಪ್ರೇರಣೆಯಿಂದ ನಮಗೆ ಒಳ್ಳೆಯದಾಗಲಿ ಎಂದು ಹಾಗೂ ಕೆಲಸ ಮಾಡುವ ಎಲ್ಲ ಲೇಬರ್ಸ್ಗಳಿಗೆ ಏನು ತೊಂದರೆ ಆಗದ ಹಾಗೆ ಹೈಟೆಕ್ ಕುರಿ ಫಾರಂ ಮಾಡಿಸ್ತಿರುವ ಭಗವಂತ ಅವರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತ ನಾವು ಈ ಕಾರ್ಯಕ್ರಮದ ಒಂದು ಮೊದಲನೇ ಹಂತದ ಒಂದು ಪ್ರೈಮರಿ ಮುಖಾಂತರ ಕಬ್ಬಿಣಗಳಿಗೆ ಪೈಂಟ್ ಮಾಡುವ ಮುಖಾಂತರ ನಿಮಗೆ ಈ ದೃಶ್ಯವನ್ನು ತೋರಿಸ್ತಿದ್ದೇವೆ. ಈಗ ನೋಡಿರ್ತಕ್ಕಂಥ ದೃಶ್ಯ ನಿಮಗೆ ಎಲ್ಲ ಪೈಪ್ಸ್ಗಳಿಗೂ ಪ್ರೈಮರಿ ಮುಖಾಂತರ ನಾವು ಪೈಂಟನ್ನು ಹೊಡೆದು ಸಮಯ ಸಂದರ್ಭ ನಮಗೆ ರಾತ್ರಿ ವೇಳೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ದೃಶ್ಯ. ಒಂದೇ ರಾತ್ರಿಯಲ್ಲಿ ಎಲ್ಲ ಪಿಲ್ಲರ್ಸ್ಗಳನ್ನು ನಾವು ರೆಡಿ ಮಾಡಿ ನಿಲ್ಲಿಸಿ ಬೆಳಗಿನ ಜಾವದಲ್ಲಿ ಎಲ್ಲ ಪಿಲ್ಲರ್ಸ್ಗಳಿಗೆ ವೆಲ್ಡಿಂಗ್ ಮುಖಾಂತರ ನಾವು ಕೆಲಸವನ್ನು ತೊಡಗಿರ್ತೇವೆ. ವೀಕ್ಷಕರೇ, ನಿಮಗೆ 4x4 ನಾವು 4x4 ಪಿಲ್ಲರ್ಸ್ಗಳಿಗೆ ಅಪೋಲೋ ಕಂಪನಿಯ ಒಳ್ಳೆಯ ಗುಣಮಟ್ಟದ 14 ಗೇಜ್ನಲ್ಲಿ ಮಾಡಿರ್ತಕ್ಕಂಥ ಪೈಪ್ಸ್ಗಳನ್ನು ಅಳವಡಿಸಿರ್ತೇವೆ. ನಮ್ಮ ಯಾವುದೇ ಪೈಪ್ಸ್ಗಳು ನಾವು ಲೋಕಲ್ ಕಬ್ಬಿಣಗಳನ್ನು ಬಳಸೋದಿಲ್ಲ, ಯಾಕೆಂದರೆ ಇದು ಲೈಫ್ ಲಾಂಗ್ ಬರುವ ಒಂದು ಕ್ವಾಲಿಟಿ ಮೆಟೀರಿಯಲ್ಸ್ಗಳನ್ನ ಯೂಸ್ ಮಾಡಿ A1 gold ಹಾಗೂ ಅಪೋಲೋ ಕಬ್ಬಿಣಗಳನ್ನು ನಾವು ಬಳಸಿರ್ತೇವೆ. ನೋಡ್ತಾ ಇದ್ದೀರಾ, ನಿಮಗೆ ಸುತ್ತಲೂ 3 ಅಡಿ ಸೀಟಿನ ಮುಖಾಂತರ ನಾವು ಮಳೆ ನೀರು ಈಚಲು ಹೊಡೆದು ಕುರಿಗಳಿಗೆ ತ್ಯಾವ ಆಗಬಾರದಂತೆ ನಾವು ಸುತ್ತಲೂ 3 ಅಡಿ ಶೀಟನ್ನು ಒಡೆಯುತ್ತೇವೆ. ಅದಾದ ನಂತರ ನಿಮಗೆ ಮೇಲ್ಭಾಗದಲ್ಲಿ ಮೆಸ್ಸಿನ ಮುಖಾಂತರ ನಾವು ಕ್ಲೋಸ್ ಮಾಡ್ತೇವೆ. 5 ಅಡಿ ಮೆಸ್ ಹಾಗೂ 3 ಅಡಿ ಸೀಟ್ ಮುಖಾಂತರ ನಾವು ಇದನ್ನು ರೆಡಿ ಮಾಡಿಕೊಳ್ಳುತ್ತಿದ್ದೇವೆ. ನೋಡ್ತಾ ಇದ್ದೀರಾ, ರಾತ್ರಿ ವೇಳೆಯಲ್ಲಿ ಪರ್ಲೈನ್ ಹಾಗೂ ನಾವು ಸೀಟನ್ನು ಕ್ಲೋಸ್ ಮಾಡ್ತಿರುವ ದೃಶ್ಯ. ವೀಕ್ಷಕರೇ, ನಾವು ಯಾವುದೇ ಒಂದು ಕೆಲಸ ಮಾಡುವ ಸಮಯ ಸಂದರ್ಭಗಳನ್ನು ನೋಡದೆ, ಟೈಮಿಂಗ್ಸನ್ನು ನೋಡದೆ ನಾವು ಕೆಲಸವನ್ನು ಮಾಡಿರ್ತೇವೆ. ನಮಗೆ ಸುಮಾರು ರಾತ್ರಿ ವೇಳೆಯಲ್ಲಿ ಫ್ಲೋರಾ ಮ್ಯಾಟ್ ಬಂದಿರೋ ದೃಶ್ಯ, ಇಳಿಸುತ್ತಿರುವ ದೃಶ್ಯವನ್ನು ನೋಡ್ತಿದ್ದೀರಾ. ಇದಾದ ನಂತರ ಬೆಳಗಿನ ಜಾವದಲ್ಲಿ ರೋಪಿಂಗ್ ಶೀಟನ್ನು ಮಾಡುತ್ತಿರುವ ದೃಶ್ಯ ನೋಡ್ತಿದ್ದೀರಾ.
ವೀಕ್ಷಕರೇ, ಈ ನಮ್ಮ ಯಾವುದೇ ಒಂದು ಹೈಟೆಕ್ ಕುರಿ ಫಾರಂಗೆ ಹೆಚ್ಚಿನ ಮಾಹಿತಿಗಾಗಿ ಕೆಳಕಾಣುವ ನಂಬರ್ಗೆ ಕರೆ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ದಯಮಾಡಿ ಲೈಕ್ ಮಾಡಿ ಅಂತ ಕೇಳ್ಕೊತ, ಕೆಲಸ ಮಾಡುವವರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. ಇದು MS fabrication Nagamangala. ಸಂಪೂರ್ಣವಾಗಿ ಕೆಲಸ ಮುಗಿದ ನಂತರ ಪೂರ್ತಿಯಾಗಿ ಸ್ಟೇರ್ ಕೇಸ್ ಮೆಟ್ಟಿಲ ಮೇಲೆ ಬರ್ತಿರ್ತಕ್ಕಂಥ ದೃಶ್ಯ ನೋಡ್ತೀರಾ. ನಿಮಗೆ ಒಳಭಾಗದಲ್ಲಿ ಒಂದು 6.5 ಅಡಿ ಹಾಗೂ 4 ಅಡಿಗೆ ಡೋರನ್ನು ಕೂಡ ನಾವು ಮಾಡಿರ್ತೇವೆ. ಮತ್ತು ನಿಮಗೆ ಕುರಿಗಳು ಮೇಯುವ ಹಾಗೆ ಫುಡ್ ಟ್ರೇಗಳು ಹಾಗೂ 3 ಭಾಗಗಳಾಗಿ ನಾವು ಈ ವಿಭಜನೆಯನ್ನು ಮಾಡಿರ್ತೇವೆ. ನೀರು ಕುಡಿಯುವ ವ್ಯವಸ್ಥೆ ಕೂಡ ನಾವು ಇಲ್ಲಿ ಮಾಡಿಕೊಟ್ಟಿರ್ತೇವೆ. ಮತ್ತು ಟ್ಯಾಂಕ್ ಮತ್ತು ಟ್ಯಾಂಕಿನ ಸ್ಟ್ಯಾಂಡನ್ನು ಕೂಡ ನಾವೇ ರೆಡಿ ಮಾಡಿರ್ತೇವೆ. ಇದು ಮೇಲ್ಭಾಗದಲ್ಲಿ ನಾವು ಮಾಡಿರ್ತೇವೆ. ರಾತ್ರಿ ವೇಳೆಯಲ್ಲಿ ಕಾಣುತ್ತಿರ್ತಕ್ಕಂಥ ಸುಂದರವಾದ ದೃಶ್ಯವನ್ನು ನೋಡಿ, ಅತಿ ಕಡಿಮೆ ಬೆಲೆಯಲ್ಲಿ ಬಡವರಿಗೆ ಕೈಗೆಟಕುವ ರೀತಿಯಲ್ಲಿ ನಾವು ಈ ಕೆಲಸವನ್ನು ಮಾಡಿ ಮುಗಿಸಿರ್ತೇವೆ. MS fabrication Nagamangala. ಹೆಚ್ಚಿನ ಮಾಹಿತಿಗಾಗಿ ನಮಗೆ ಕರೆ ಮಾಡಿ. ನಿಮಗೆ ಒಳ್ಳೆಯ ರೀತಿಯ ಒಳ್ಳೆಯ ಗುಣಮಟ್ಟದಲ್ಲಿ ನಾವು ಹೈಟೆಕ್ ಕುರಿ ಫಾರಮನ್ನು ಮಾಡಿಕೊಡುತ್ತೇವೆ. ಇವರಿಗೆ ಸೇಫ್ಟಿಯಾಗಿ ಮನೆಯ ಸುತ್ತಮುತ್ತಲು ಕುರಿಗಳಿಗೆ ಸೇಫ್ಟಿಯಾಗಿರಲು CC camera ಕೂಡ ಅಳವಡಿಸಿರುತ್ತಾರೆ. ನಾನು ಹೆಚ್ಚಿನ ಮಾಹಿತಿಗಾಗಿ MS ಫ್ಯಾಬ್ರಿಕೇಷನ್ನ ಭೇಟಿ ಮಾಡಿ. ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ನಮಸ್ಕಾರ.